Audio Jungle. Audio Jungle.
ಶಿಕ್ಷಕರ ದಿನಾಚರಣೆಯಂದೇ ವಿದ್ಯಾರ್ಥಿನಿಯ ಭವಿಷ್ಯಕ್ಕೆ ಬೆಳಕಾದ ಮುಂಡರಗಿಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀಯುತ ಜಿ.ಎಸ್ ಅಣ್ಣಿಗೇರಿ. ಆಕಸ್ಮಿಕವಾಗಿ ಪಟ್ಟಣ ತರಕಾರಿ ಮಾರುಕಟ್ಟೆಗೆ ಹೋದ ಸಂದರ್ಭದಲ್ಲಿ ಏಳನೇ ತರಗತಿ ಪಾಸಾಗಿ ಎಂಟನೇ ತರಗತಿಗೆ ದಾಖಲಾಗದೆ ಶಾಲೆಯಿಂದ ಹೊರಗುಳಿದಿದ್ದ ಕುಮಾರಿ ತನುಜಾ ಗೊಲ್ಲರ್ ಎಂಬ ವಿದ್ಯಾರ್ಥಿನಿಯನ್ನ ಸಮೀಪದ ಎಂಎಸ್ ಡಂಬಳ ಬಾಲಕಿಯರ ಪ್ರೌಢಶಾಲೆಗೆ ದಾಖಲು ಮಾಡಿ ಪ್ರತಿದಿನ ಶಾಲೆಗೆ ಹೋಗುವಂತೆ ವಿದ್ಯಾರ್ಥಿನಿಗೆ ತಿಳಿ ಹೇಳಿ ಸ್ಫೂರ್ತಿಯನ್ನು ತುಂಬಿದರು. ಪಾಲಕರು ಮಗುವನ್ನ ಪ್ರತಿದಿನ ತಪ್ಪದೆ ಶಾಲೆಗೆ ಕಳುಹಿಸುವಂತೆ ವಿನಂತಿಸಿಕೊಂಡರು. ಶಾಲೆಯ ಮುಖ್ಯ ಶಿಕ್ಷಕರ ಗಮನಕ್ಕೆ ತಂದು ಕೂಡಲೇ ಈ ವಿದ್ಯಾರ್ಥಿನಿಯನ್ನ ಎಂಟನೇ ತರಗತಿಗೆ ದಾಖಲಿಸಿಕೊಂಡು ಪಠ್ಯಪುಸ್ತಕಗಳನ್ನು ನೀಡೋದಕ್ಕೆ ಸೂಚನೆ ನೀಡಿದರು. ಸಂದರ್ಭದಲ್ಲಿ ಸಿ.ಆರ್.ಪಿ ಶ್ರೀ ವಿ ಎಚ್ ಹೊಳಿಯಮ್ಮನವರ್, ಶ್ರೀಯುತ ಕೋರಿ ಮುಖ್ಯ ಶಿಕ್ಷಕರು ಎಂಎಸ್ ಡಂಬಳ ಪ್ರೌಢಶಾಲೆ ಮುಂಡರಗಿ ಹಾಗೂ ಶಾಲಾ ಶಿಕ್ಷಕ ವರ್ಗ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮರಿಯಜ ಎಂಎಚ್ ಮುಂಡರಗಿ.
ಇಂದು ಆಕಸ್ಮಿಕವಾಗಿ ತರಕಾರಿ ಮಾರುಕಟ್ಟೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಏಳನೇ ತರಗತಿ ಪಾಸಾಗಿ ಎಂಟನೇ ತರಗತಿಗೆ ದಾಖಲಾಗದೆ ತನುಜಾ ಗೊಲ್ಲರ್ ಎಂಬ ವಿದ್ಯಾರ್ಥಿನಿ ಶಾಲೆಯಿಂದ ಹೊರಗುಳಿದಿದ್ದು, ಸದರಿ ವಿದ್ಯಾರ್ಥಿಯನ್ನು ಕೂಡಲೇ ಸಮೀಪದ ಎಮ್ ಎಸ್ ಡಂಬಳ ಬಾಲಕಿಯರ ಪ್ರೌಢಶಾಲೆಗೆ ಎಂಟನೇ ತರಗತಿಗೆ ದಾಖಲಿಸಿ, ಆ ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀ ಎಂ ವಿ ಕೋರಿಯವರನ್ನು ಕರೆಯಿಸಿ ಸದರಿ ವಿದ್ಯಾರ್ಥಿಗೆ ಪಠ್ಯಪುಸ್ತಕಗಳನ್ನು ನೀಡಿ ಆ ವಿದ್ಯಾರ್ಥಿಯನ್ನು ದಾಖಲು ಮಾಡಿಕೊಂಡು ಪ್ರತಿದಿನ ಶಾಲೆಗೆ ಹೋಗುವಂತೆ ವಿದ್ಯಾರ್ಥಿಗೆ ತಿಳಿ ಹೇಳಲಾಯಿತು. ಪಾಲಕರಿಗೆ ಪ್ರತಿದಿನ ಶಾಲೆಗೆ ಕಳಿಸಿಕೊಡುವಂತೆ ಸೂಚಿಸಲಾಯಿತು. ಹೀಗೆ ಶಾಲೆ ಬಿಟ್ಟ ಮಗುವನ್ನು ಮುಖ್ಯವಾಹಿನಿಗೆ ಕರೆತರುವಲ್ಲಿ ಸಿ ಆರ್ ಪಿಯವರು ಶ್ರೀ ಹೊಳೆಯಮ್ಮನವರು, ಎಂ ವಿ ಕೋರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ಶಿಕ್ಷಕರು ಸಹಾಯ ಮಾಡಿ ಸದರಿ ವಿದ್ಯಾರ್ಥಿಯನ್ನು ಮುಖ್ಯವಾಹಿನಿಗೆ ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಸದರಿ ವಿದ್ಯಾರ್ಥಿನಿ ಭಾಳಷ್ಟು ಓದಿನಲ್ಲಿ ಮುಂದಿದ್ದು, ವಿದ್ಯಾರ್ಥಿಯ ಭವಿಷ್ಯಕ್ಕಾಗಿ ಶಾಲೆಗೆ ಕಳಿಸುವಂತೆ ಪಾಲಕರಿಗೆ ಮನವರಿಕೆ ಮಾಡಲಾಯಿತು.